ರಾಯಚೂರಲ್ಲಿ ಆದಂತಹ ದುರ್ಘಟನೆ ಇದು. ರಾಯಚೂರಲ್ಲಿ ಅಪ್ರಾಪ್ತ ಬಾಲಕಿ ಮೇಲೆ ಅತ್ಯಾಚಾರ ಆಗಿದೆ. ಈ ಅತ್ಯಾಚಾರವನ್ನ ಖಂಡಿಸಿ ಪ್ರತಿಭಟನೆ ಆಗ್ತಾ ಇದೆ. ಅತ್ಯಾಚಾರಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಅಂತ ಒತ್ತಾಯಿಸಿ ಮಾನ್ವಿ ತಾಲೂಕಿನ ಪೋತ್ನಾಳ್ ರಾಜ್ಯ ಹೆದ್ದಾರಿಯನ್ನ ಬಂದ್ ಮಾಡಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಸ್ಥಳೀಯರು. ರಾಯಚೂರು ಸಿಂಧನೂರು ರಸ್ತೆ ಮಾರ್ಗದಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ. ಬಹಳ ಸಮಯದಿಂದ ಈ ಹೆದ್ದಾರಿಯನ್ನ ಬಂದ್ ಮಾಡಿ ಹೋರಾಟವನ್ನ ಮಾಡ್ತಾ ಇರೋದು. ನಿನ್ನೆ ಸಂಜೆ ಆದಂತ ಪ್ರಕರಣ ಇದು. ಮಾನ್ವಿ ತಾಲೂಕಲ್ಲಿ ಶಿವನಗೌಡ ಎಂಬ ವ್ಯಕ್ತಿಯಿಂದ ಅಪ್ರಾಪ್ತ ಬಾಲಕಿ ಮೇಲೆ ಅತ್ಯಾಚಾರ ಆಗಿದೆ. ಮಾನ್ವಿ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧಪಟ್ಟಂಗೆ ದೂರು ದಾಖಲಾಗಿದೆ. ಈ ಹಿನ್ನೆಲೆಯಲ್ಲಿ ಈಗ ಆರೋಪಿ ಜೊತೆಗೆ ಖಾಸಗಿ ಶಾಲೆಯ ಮಾಲೀಕ ರಾಜು ತಾಳಿಕೋಟೆ ಇಬ್ಬರನ್ನು ಕೂಡ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಶಾಲೆಯಿಂದ ಆ ಮಗು ಮನೆಗೆ ಬರುವಂತಹ ಸಂದರ್ಭದಲ್ಲಿ ಈ ಆರೋಪಿ ಆ ಮಗುವನ್ನ ಪುಸಲಾಯಿಸಿ ಕರ್ಕೊಂಡು ಹೋಗಿ ಅತ್ಯಾಚಾರ ಎಸಗಿದ್ದಾನೆ ಅನ್ನುವಂಥದ್ದು ಗಂಭೀರ ಆರೋಪ. ಈ ಸಂಬಂಧಪಟ್ಟಂಗೆ ಆ ಶಾಲಾ ಮಾಲೀಕನನ್ನು ಕೂಡ ಈಗ ವಶಕ್ಕೆ ಪಡೆಯಲಾಗಿದೆ. ರಾಯಚೂರಲ್ಲಿ ಆದಂತಹ ದುರ್ಘಟನೆ ಇದು. ದೃಶ್ಯದಲ್ಲಿ ನೋಡ್ತಾ ಇದ್ವಿ ನಾವು. ಹೆದ್ದಾರಿಯನ್ನ ಬಂದ್ ಮಾಡಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಸ್ಥಳೀಯರು. ಈ ಆರೋಪಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು ಅಂತ ಪಟ್ಟು ಹಿಡಿದು Protest ಮಾಡ್ತಾ ಇದ್ದಾರೆ. ಬೃಹತ್ ಪ್ರತಿಭಟನಾ ರ್ಯಾಲಿ ಬ್ಯಾನರ್ನಲ್ಲಿ ನೋಡ್ತಾ ಇದ್ವಿ ನಾವು. ಹೆದ್ದಾರಿಯಲ್ಲಿ ಆಗ್ತಾ ಇರುವಂತಹ ಪ್ರತಿಭಟನೆಯ ದೃಶ್ಯಾವಳಿಗಳಿದು. ಮತ್ತೊಂದು ಭಾಗದಲ್ಲಿ ಗಮನಿಸ್ತಾ ಇರುವಂತಹ ಫೋಟೋ ಈ ಆರೋಪಿಯದ್ದು. ಈ ಬಗ್ಗೆ ಇನ್ನಷ್ಟು ಡಿ ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಾಯಚೂರು ಪ್ರತಿನಿಧಿ ವಿಶ್ವನಾಥ್ ಹೂಗಾರ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಬಹಳಷ್ಟು ಹೀನ ಕೃತ್ಯ ಇದು, ದುರ್ಘಟನೆ. ಮತ್ತೊಂದು ಭಾಗದಲ್ಲಿ ನೋಡ್ತಾ ಇದ್ರೆ ಈ ಯಾವಾಗ ಆಯ್ತಂತ ಘಟನೆ ಇದು, ಆ ಪೋಷಕರಿಗೆ ಯಾವಾಗ ಗೊತ್ತಾಯಿತು, ಏನ್ ಕ್ರಮ ಆಗ್ಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ? ಈಗ ಸದ್ಯಕ್ಕೆ ಸ್ಥಳದಲ್ಲಿ ಯಾವ ರೀತಿಯಾಗಿದೆ Protest?
ಅರುಣ್, ನಿನ್ನೆ ಸಂಜೆ ನಾಲ್ಕು ಗಂಟೆಗೆ ಶಾಲೆಯಿಂದ ಮನೆಗೆ ತೆರಳತಕ್ಕಂತ ಸಂದರ್ಭದಲ್ಲಿ ರಾಯಚೂರು ಜಿಲ್ಲೆಯ ಮಾನ್ವಿಯಲ್ಲಿ ನಡೆದಂತಹ ಒಂದು ಅಮಾನವೀಯ ಘಟನೆ ಇದು. ಸಂಜೆ ಮನೆಗೆ ಶಾಲೆ ಮುಗಿದ ನಂತರದಲ್ಲಿ ಮನೆಗೆ ತೆರಳುತ್ತಿರಬೇಕಾದಂತಹ ಸಂದರ್ಭದಲ್ಲಿ ಮನೆಗೆ ಡ್ರಾಪ್ ಕೊಡ್ತಕ್ಕಂಥ ನೆಪದಲ್ಲಿ ಮೊದಲು ಈ ಈ ಒಂದು ಬಾಲಕಿ, ಅಪ್ರಾಪ್ತ ಬಾಲಕಿಯ ಸಹೋದರನನ್ನ ಮೊದಲು ಅಂಗನವಾಡಿ ಶಾಲೆಗೆ ಹೋಗಿ ಆ ಸಹೋದರನಲ್ಲಿ ನಂಬಿಸೋದಕ್ಕೋಸ್ಕರ ಅವರನ್ನ ಕರ್ಕೊಂಡು ಬಂದು ಆನಂತರ ಈ ಬಾಲಕಿಯನ್ನು ಕೂಡ ವೆಹಿಕಲ್ ಮೇಲೆ ಏರಿಸಿಕೊಂಡು ಮನೆಗೆ ಹೋಗ್ತಕ್ಕಂಥ ಮಾರ್ಗ ಮಧ್ಯದಲ್ಲಿ ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ಆ ಹುಡುಗನ ಕೈಯಲ್ಲಿ ಮೊಬೈಲ್ ಅನ್ನ ಕೊಟ್ಟು, ಕಾರ್ಟೂನ್ ಅನ್ನ ನೋಡುವಂತೆ ಮೊಬೈಲ್ ಅನ್ನ ಕೊಟ್ಟು ತದನಂತರದಲ್ಲಿ ಈ ಅಪ್ರಾಪ್ತೆಯನ್ನ ಕರೆದೊಯ್ದು ಅತ್ಯಾಚಾರ.
S S Vishwanath technical problem ಆಗಿದೆ, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ, ಮತ್ತೆ ಮಾತನಾಡಿಸ್ತೇನೆ ನಿಮ್ಮನ್ನ. ಪ್ರತಿಭಟನೆಯ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ ನಾವು ಸ್ಥಳದಲ್ಲಿ. ಬಾಲಕಿಯನ್ನ ಪುಸಲಾಯಿಸಿ ಕರೆದುಕೊಂಡು ಹೋಗಿ ಅತ್ಯಾಚಾರ ಎಸಗಿದಂತ ಈ ಶಿವನಗೌಡ ಈಗ ಪೊಲೀಸರ ಅತಿಥಿ, ಜೊತೆಗೆ ಆ ಶಾಲಾ ಮಾಲೀಕನನ್ನು ಕೂಡ, ರಾಜು ತಾಳಿಕೋಟೆ ಅನ್ನುವಂಥ ವ್ಯಕ್ತಿಯನ್ನು ಕೂಡ ಈಗ ವಶಕ್ಕೆ ಪಡೆಯಲಾಗಿದೆ. ಕಾರಣ, ಅವರ ಪೋಷಕರ ಜೊತೆಗೆ ಆ ಬಾಲಕಿಯನ್ನು ಕಳಿಸಬೇಕಾಗಿತ್ತು ಆ ಶಾಲೆಯಿಂದ, ಆದ್ರೆ ಈ ವ್ಯಕ್ತಿ ಜೊತೆಗೆ ಕಳಿಸಿದ್ ಯಾಕೆ ಅನ್ನುವಂಥ ಕಾರಣಕ್ಕಾಗಿ ಆ ಶಾಲಾ ಮಾಲೀಕನನ್ನು ಕೂಡ ಈಗ ವಶಕ್ಕೆ ಪಡೆದುಕೊಳ್ಳಲಾಗಿದೆ.
ನಾವು ಎಂಥ ಸಮಾಜದಲ್ಲಿ ಇದ್ದೀವಿ ಎಂಬುದೇ ಪರಿಕಲ್ಪನೆ ಮೂಡ್ತದೆ. ಇಂಥದ್ದು ನಮ್ಮ ಭಾಗದಲ್ಲಿ ಆಗಿದೆ ಅಂದಕ್ಕೆ ತುಂಬ ನೋವಾಗ್ತಿದೆ. ಆ ಮುದ್ದು ಕಂದಮ್ಮ, ಏಳು ವರ್ಷದ ಕಂದಮ್ಮ, ಅವಳು ಏನು ಮಾಡಿದ್ದಳು? ಮುದ್ದು ಕೊಡೋ ವಯಸ್ಸಲ್ಲಿ ಒಂದು ಪಪ್ಪಿ ಕೊಡೋ ನಾವು ಇವ್ರು ಕರ್ಕೊಂಡೋಗಿ ಇಂಥ ಕೃತ್ಯ ಮಾಡಿದನಲ್ಲ ಅವನು, ಅವನು ಶಿವನಗೌಡ ಅನ್ನೋವನಿಗೆ ಗಲ್ಲು ಏರಿಸಲೇಬೇಕು. ಕಾನೂನು ಕಾಪು ಕಾನೂನಿದೆ, ಕಾನೂನು ಇದೆ, ನಮ್ಮ ನಮ್ಮ ದೇಶದಲ್ಲಿ ಕಾನೂನಿದೆ. ಆ ಕಾನೂನು ತಕ್ಕಂತೆ ಅವನು ಶಿಕ್ಷೆ ಆಗಲೇಬೇಕು. ಈ ಹೋರಾಟ ಹಿಂಗೆ ಮುಂದೆ ವರಿಬೇಕು, ಶಿಕ್ಷೆ ಆಗುವವರೆಗೂ ಈ ಹೋರಾಟದಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು. ಗಲ್ಲಿಗೆ ಏರಿಸುವವರೆಗೂ ನಾವು ಹೋರಾಟ ನಿರಂತರವಾಗಿ ಇರಲೇಬೇಕು.
ಸೊ ಸಾಮಾಜಿಕ ಹೋರಾಟಗಾರರಾದಂಥ ಜಾವೇದ್ ಖಾನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಇಂಥ ಪ್ರಕರಣ ಆದಾಗ ಯಾವಾಗಲೂ ಕೂಡ ಈ ಸಮಾಜದಲ್ಲಿ ಕ್ಯಾಂಡಲ್ಗಳನ್ನ ಹಚ್ಚಿ ಪ್ರೇ ಮಾಡೋದಷ್ಟೇ ಆಯ್ತು, ಆದ್ರೆ ಇಂಥ ಆರೋಪಿಗಳಿಗೆ ಶಿಕ್ಷೆ ಯಾವಾಗ ಅನ್ನುವಂಥ ಪ್ರಶ್ನೆನೇ ಆಗ್ತಾ ಇದೆ ಪ್ರತಿ ಬಾರಿ ಆದಾಗ್ಲೂ ಕೂಡ. ಈ ವಿಚಾರ ಹೆಂಗ್ ಬೆಳಕಿಗೆ ಬಂತು ಸರ್?
ಸರ್, ಮೊಟ್ಟ ಮೊದಲನೇದಾಗಿ ನಾನು ಹೇಳ್ತೀನಿ ಅಂತಂದ್ರೆ ಕರ್ನಾಟಕದಲ್ಲಿ ಕಾನೂನು ವ್ಯವಸ್ಥೆ ವಿಫಲವಾಗಿದೆ ಸರ್ ಸಂಪೂರ್ಣ.
ಓಕೆ.
ಪೊಲೀಸರಂತಂದ್ರೆ ಭಯ ಇಲ್ಲ ಸರ್ ಯಾರಿಗೂ.
ಹ್ಮ್
ಹಾಡು ಹಗಲೇ ಸರ್ ಏನ್ ಅತ್ಯಾಚಾರ, ಒಬ್ಬ ಏಳು ವರ್ಷದ ಕಂದಮ್ಮ ಸರ್, ಆ ಕಂದಮ್ಮಗ ಇವ್ ಮಾಡ್ತಾರಂತಂದ್ರೆ ಇವರಿಗೆ ಮನಸ್ಸಾದ್ರೆ ಹೆಂಗ್ ಬರುತ್ತೆ ಸರ್? ಸರ್
ಓಕೆ ಸರ್, ಈ ವ್ಯಕ್ತಿ ಏನ್ ಕೆಲಸ ಮಾಡ್ಕೊಂಡಿದ್ದ, ಇವನು ಬ್ಯಾಕ್ಗ್ರೌಂಡ್ ಏನಾದ್ರೂ ಗೊತ್ತಾ ನಿಮಗೆ?
ಸರ್ ಈ ವ್ಯಕ್ತಿ ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ಕೊಂಡಿದ್ದ ಸರ್.
ಹ್ಮ್
ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ಕೊಂಡಿದ್ದ. ಆಮೇಲೆ ಅವನು ಒಂದು ಪ್ಲಾನ್ ಮಾಡ್ಕೊಂಡೇ ಹೋಗಿದ್ದ ಸರ್. ಅದನ್ನ ಏನ್ ಮಾಡಿದಾನಂತಂದ್ರೆ ಸರ್, ಅವರು ನಾಲ್ಕು ವರ್ಷದ್ದು ಗಂಡು ಮಗುನೂ ಇದೆ ಸರ್. ಯಾವ ಹುಡುಗಿ ಮೇಲೆ ಇವನು ಅತ್ಯಾಚಾರ ಮಾಡಿದಾನೆ ಸರ್, ಯಾವ ಮಗು ಮೇಲೆ ಅತ್ಯಾಚಾರ ಮಾಡಿದಾನೆ, ಅವ್ರಿಗೆ ಗಂಡು ಮಗುನೂ ಇದೆ. ಅಲ್ಲಿಗೆ ಹೋಗಿ ಅಂಗನವಾಡಿಯಲ್ಲಿ ಓದುತ್ತಿರುವ ಆ ಗಂಡು ಮಗುನ ಕರ್ಕೊಂಡು, ನಿಮ್ಮ ಅಪ್ಪ ಅಮ್ಮ ಕರೀತಾ ಇದ್ದಾರೆ, ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ವೇಟ್ ಮಾಡ್ತಾ ಇದ್ದಾರೆ ಬಾ ಅಂತೇಳಿ ಆ ಗಂಡು ಮಗುನ ಕರ್ಕೊಂಡು ಅಲ್ಲಿಂದ ಹೋಗಿ ಆ ಪ್ರೈವೇಟ್ ಸ್ಕೂಲ್ ಹತ್ರ ಹೋಗಿ ಆ ಪ್ರೈವೇಟ್ ಸ್ಕೂಲಿಂದ ಆ ಹುಡುಗಿನೂ ಕರ್ಕೊಂಡು ಕರ್ಕೊಂಡು ಹೋಗಿ ದಾರಿಯಲ್ಲಿ ಹೋಗುವಾಗ ಆ ಗಂಡು ಮಗು ಏನಿದೆ, ಅವರ ತಮ್ಮ ಏನಿದ್ದಾನೆ, ಅವನ ಕೈಯಲ್ಲಿ ಮೊಬೈಲ್ ಹಚ್ಚಿಕೊಟ್ಟು ಆ ರೈಮ್ಸ್ ಒಂದು ಕಾರ್ಟೂನ್ ಅನ್ನು ನೋಡೋಕೆ ಹಚ್ಚಿಕೊಟ್ಟು ಈ ಕೃತ್ಯವನ್ನು ಎಸಗಿದಾನೆ ಸರ್.
ಓಕೆ.
ಸರಿ, ಘಟನೆ ಆದ್ಮೇಲೆ ಈತ ಎಸ್ಕೇಪ್ ಆಗಿದ್ನಾ ಹೇಗೆ?
ಸರ್, ಘಟನೆ ಆದ್ಮೇಲೆ ಎಸ್ಕೇಪ್ ಆಗಿದ್ದ ಸರ್. ಆಮೇಲೆ ರಾಯಚೂರು ಜಿಲ್ಲಾ ಪೊಲೀಸು ಐದು ತಂಡ ಮಾಡಿ ಎರಡೇ ತಾಸಿನಲ್ಲಿ ಅವ್ರಿಗೆ ಹಿಡಿಯಂತ ಕೆಲಸ ಆಗಿದೆ.
ಓಕೆ, ಅದೇ ಸರ್, ಈ ಘಟನೆ ಸಂಬಂಧಪಟ್ಟಂಗೆ ನಮ್ಮ ಪ್ರತಿನಿಧಿ ಕೂಡ ಹೇಳ್ತಾ ಇದ್ರು, ಅಂದ್ರೆ ಆ ಆ ಗಂಡು ಮಗುವನ್ನ ಮೊದಲಿಗೆ ಅಂಗನವಾಡಿಯಿಂದ ಕರೆದುಕೊಂಡು ಬಂದು ಆಮೇಲೆ ನಂಬಿಸೋದಕ್ಕೋಸ್ಕರ ಹೆಣ್ಣು ಮಗು ಕರ್ಕೊಂಡು ಹೋದ ಅಂತ ಎಲ್ಲ ನೋಡ್ತಾ ಇದ್ರೆ ಪ್ರೀ ಪ್ಲಾನ್ಡೇ ಇದು.
ಆ pre plan sir, pre plan.
Okay, ಈಗ Protest ಇನ್ನೂ ನಡೀತಾ ಇದೆ ಸರ್?
ಆ Protest ಇನ್ನೂ ನಡೀತಾ ಇದೆ. ಇವಾಗ ಬಂದು ಮಾನ್ಯ ಕ ಶಿಕ್ಷಣ ಕ್ಷೇತ್ರ ಅಧಿಕಾರಿಗಳು ಮತ್ತು ತಾಲೂಕು ದಂಡಾಧಿಕಾರಿಗಳು ಬಂದು ಮನವಿ ಪತ್ರವನ್ನು ನಮ್ದು ಸ್ವೀಕರಿಸಿದ್ವಿ. ನಾವು ರಸ್ತಾ ರೋಕೋ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ಮೊನ್ನೆ ತಾನೇ ಒಂದು ಘಟನೆ ರಾಯಚೂರು ಜಿಲ್ಲೆಯಲ್ಲಿ ಆಗಿದೆ. ಆ ಎಂ ಎಸ್ ಸಿ ಓದುತ್ತಿರುವ ಶಿಫಾ ಎಂಬ ಹುಡುಗಿಗೆ ಹಾಡುವಾಗಲೇ ಕಾಲೇಜ್ ಹತ್ರ ದನದ ಸಂತೆಯಲ್ಲಿ ಕುತ್ತಿಗೆ ಕೈಯುವಂತ ಕೆಲಸ ಆಗಿದೆ. ಆ ಗಾಯ ಇನ್ನೂ ನಮ್ದು ಮರೆಮಾಚಿಲ್ಲ. ಅಷ್ಟರಲ್ಲಿ ಇದೊಂದು ಕೃತ್ಯ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಆಗಿದೆ. ಇಡೀ ದೇಶ ಇವತ್ತು ರಾಯಚೂರು ಜಿಲ್ಲೆಯನ್ನು ಎತ್ತಿ ಕಣ್ಣೆತ್ತಿ ನೋಡ್ತಾ ಇದೆ. ಯಾಕೆ ಹಿಂಗ ಆಗ್ತಾ ಇದೆ? ಹಿಂದುಳಿದ ಜಿಲ್ಲೆ ಅಂತ ನಾವು ಆ ನಮಗೆ ಇಷ್ಟು ಕಡೆಗಣೆ ಮಾಡ್ತಾ ಇದ್ದೀರಾ? ಬಡವರು ಮಕ್ಕಳು ಅವರಿಗೆ ಅರ್ಥ ಆಗ್ತಾ ಇಲ್ವಾ? ಕಾನೂನು ಭಯ ಇಲ್ವಾ ಯಾರಿಗೆ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಕಾಡ್ತಾ ಇದೆ ಸರ್ ನಿಮ್ಮಲ್ಲಿ.
Yes, thank you thank you sir news eighteen ಜೊತೆ ಮಾತನಾಡಿದ್ದಕ್ಕೆ.
ಇದ್ರಂಗೆ ಮಕ್ಕಳ ಶಾಲೆಗೆ ದೂರಲಿಂದ ಬಿಡ್ತೀವ್ರಿ ಮಕ್ಕಳ. ಇದ್ರಂಗೆ ಅನ್ಯಾಯ ಮಾಡ್ಯಾನಲ್ಲ ಅವನಿಗೆ ಕಡ್ದು ಸಣ್ಣ ಕಡ್ದು ಪುಟ್ಟಿಗೆ ತುಂಬಬೇಕು ಅವನ್ನ, ಇಲ್ಲ ನಾನು ಗಲ್ ಶಿಕ್ಷೆ ಮಾಡ್ಬೇಕು ಅವನಿಗೆ. ನಾವು ಅಲ್ಲಿಂದ ಹುಡುಗ್ರು ನಡ್ಕಂತ ಬರ್ತಾವ, ಕಾಲೇಜಿಗೆ ಬ ಹುಡ್ರು ಬರ್ತಾವ, ಶಾಲೆ ಮಕ್ಕಳು ಬರ್ತಾರ. ಇದ್ರಂಗೆ ನಡೆದಾರ ಹಿಂಗೆ ಮಾಡಿದ್ರೆ ಏನು ಮಾಡ್ಬೇಕ್ರಿ? ಶಾಲೆಗೆ ಹೋಗಿ ಕರ್ಕೊಂಬಂದಾರಲ್ಲ, ಆ ಮಾಸ್ಟ್ರ್ ಹೆಂಗೆ ಬಿಟ್ನ ಈ ಹುಡ್ರನ್ನ ಅಂತ ಕೇಳ್ತೀನಿ. ಅವ್ನು ಹೆಂಗೆ ಬಿಟ್ಟ? ಅವನು ತಂದೆ ತಾಯಿಗೆ ಫೋನ್ ಮಾಡಿ ಕಳ್ಸ್ಬೇಕಿಲ್ಲ ಮಕ್ಕ ಮಗಳ ಹಂಗೆ ಕಳಿಸ್ಯಾನ. ಸಣ್ಣ ಬಾಲಕ ಮೇಲೆ ಅತ್ಯಾಚಾರ ಮಾಡ್ಯಾನಲ್ಲ ಅವನ, ಅವನು ಏನು ಮಾಡ್ಬೇಕಂತ ನಮಗೆ ಅಷ್ಟು ರೌಸ್ ಬಂದೈತೆ. ಅವನು ಕೈ ಸಿಕ್ಕ ಕಡ್ದು ಬಿಡ್ತೀವಿ ನಾವೇ.